ನಮಸ್ತೆ friends, welcome back to my channel. Friends, ನಾನಿವತ್ತು ಹವ್ಯಕರ ಬಗ್ಗೆ ಇನ್ನೊಂದು ವಿಡಿಯೋ ಹಾಕ್ತಾಯಿದ್ದೀನಿ. ಈಗ 3 ದಿವಸದ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ. ನಾನು ಯಾರ ಬಗ್ಗೆನೂ ಮತ್ತೆ ಹೇಳಲ್ಲ, ನನ್ನ ಹವ್ಯಕ, ನಾನು ಹವ್ಯಕಳು ಅಂತ ನಾನು ಹವ್ಯಕರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ನಾನು ಟೈಮ್ ವೇಸ್ಟ್ ಮಾಡಲ್ಲ. ತುಂಬ ಜನರಿಗೆ ಟೈಮ್ ವೇಸ್ಟ್ ಮಾಡಬೇಡಿ ಅಂತೆಲ್ಲ ಸುಮಾರಷ್ಟು ಜನರು ಕಂಪ್ಲೇಂಟ್ ಮಾಡ್ತಾರೆ. ಬೇಗ ನಾನು ಏನು ಹೇಳಬೇಕು ಅಂತ ಅದನ್ನು ಸ್ಟಾರ್ಟ್ ಮಾಡ್ತೀನಿ. ಏನು ಅಂತಂದರೆ, ಹವ್ಯಕರ ಮನೇಲಿ ಈಗ ಇತ್ತೀಚೆಗೆ ಏನಾಗಿದೆ ಅಂದರೆ, ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ, ಪ್ರತಿಯೊಬ್ಬರ ಮನೆಯಲ್ಲೂ, 90% ಮನೆಯಲ್ಲಿ ಈಗ ಎಲ್ಲರ ಮನೆಯಲ್ಲೂ ಮಕ್ಕಳು ಬೆಂಗಳೂರು, ಅಲ್ಲಿ ಇಲ್ಲಿ ಬೇರೆ ಬೇರೆ ಸ್ಟೇಟು, ಬೇರೆ ಬೇರೆ ಊರಲ್ಲಿ ಇದ್ದಾರೆ, ಜಾಬಿಗೆ ಹೋಗ್ಬಿಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲರ ಮನೇಲೂ ತಂದೆ ತಾಯಿ ಅಂದರೆ ಅಜ್ಜ ಅಜ್ಜಿ, ತಂದೆ ತಾಯಿ ಅವರೇ ಇರೋದು. ಒಂದು ಮನೇಲಿ 3ರಿಂದ 4 ಜನ, 2 ಜನ, 3 ಜನ, 4 ಜನ ಈ ಥರನೇ ಇದ್ದಾರೆ ಎಲ್ಲರೂ ಮಕ್ಕಳು. ಇನ್ನು ಒಬ್ಬರು ಗಂಡು ಮಕ್ಕಳಿದ್ರೂ ಹೊರಗೆ ಜಾಬು, ಇಬ್ಬರು ಗಂಡು ಮಕ್ಕಳಿದ್ರೂ ಇಬ್ಬರು ಜಾಬು, ಈ ಥರ ಎಲ್ಲ ಆಗಿ ಆಲ್ಮೋಸ್ಟ್ ಎಲ್ಲ ಏಜ್ ವಯಸ್ಸಾದವರೇ ಇದ್ದಾರೆ. ಸೊ ಅಂಥದ್ರಲ್ಲಿ ಅವರು ತುಂಬ ಖುಷಿಯಿಂದನೇ ಇರ್ತಾರೆ. ಬಟ್ ಏನು ಅಂತಂದರೆ, ಈಗ ಹಬ್ಬ ಹರಿದಿನಗಳಲ್ಲಿ ಹಬ್ಬ ಎಲ್ಲ ಆದಾಗ ಎಲ್ಲ ಮಕ್ಕಳು ಬಂದೇ ಬರ್ತಾರೆ. ಅಂದರೆ ಈಗ ಬೆಂಗಳೂರಂಥ ಸಿಟಿಯಲ್ಲಿ ಇರೋರೆಲ್ಲ ಬಂದೇ ಬರ್ತಾರೆ. ಈಗ ದೂರ ದೂರ ಇನ್ನೂ ಬೇರೆ ಬೇರೆ ಸ್ಟೇಟು ಅಥವಾ ಬೇರೆ ಬೇರೆ ದೇಶಗಳಲ್ಲಿದ್ದವರೆಲ್ಲ ಬರಲಿಕ್ಕಾಗಲ್ಲ, ಎಲ್ಲ ಹಬ್ಬಕ್ಕೂ ಬರಲ್ಲ, ವರ್ಷಕ್ಕೊಂದ್ಸರಿ ಬರ್ತಾರೆ, ಅದು ಎಲ್ರಿಗೂ ಗೊತ್ತಿರೋದೆ. ಆಗಲ್ಲ ಪ್ರತಿ ವರ್ಷ, ಅಂದರೆ ಅಷ್ಟೊಂದು ದಿನದ ರಜಾ ಸಿಗಲ್ಲ ಅಂತ. ಹಾಗಿರುವಾಗ ಈಗ ಬೆಂಗಳೂರಲ್ಲಿರುವಂಥ ಮಕ್ಕಳು ಫ್ಯಾಮಿಲಿ ಮನೆಯಲ್ಲಿ ಏನೋ ಫಂಕ್ಷನ್ ಇದೆ, ಹಬ್ಬ ಇದೆ, ಅಥವಾ ಏನೋ ಒಂದು ಪೂಜೆ ಇದೆ ಮನೆಯಲ್ಲಿ ಅಂತ ಆದಾಗ ಎಲ್ಲರೂ ಬರ್ತಾರೆ. ಬಂದರೆ ಹಿಂದಿನ ದಿನ ಅಂದರೆ ನಾಳೆ ಫಂಕ್ಷನ್ ಇದೆ ಮನೇಲಿ, ಹಬ್ಬ ಇದೆ ಅಥವಾ ಏನೋ ಒಂದು ದೊಡ್ಡ ಪೂಜೆ ಇಟ್ಕೊಂಡಿದ್ದಾರೆ ಅಂದಾಗ ಇವತ್ತು ಮನೆಗೆ ಬರ್ತಾರೆ. ಬಂದರೆ ಫಸ್ಟ್ ಬರುವಾಗ ಅಜ್ಜ ಅಜ್ಜಿ ಮೊಮ್ಮಕ್ಕಳನ್ನ ನೋಡಿ ಅವ್ರಿಗೆ ಮಕ್ಕಳಿಗಿಂತ ಎಲ್ರಿಗೂ ಗೊತ್ತು, ಮಕ್ಕಳಿಗಿಂತ ಮೊಮ್ಮಕ್ಕಳು ಇನ್ನೂ ಪ್ರೀತಿ ಅಂತ. ಮೊಮ್ಮಕ್ಕಳು ಬರ್ತಾರಲ್ಲ, ಮೊಮ್ಮಗಳು, ಅದರಲ್ಲೂ ಮೊಮ್ಮಗಳು ಹಾಕ್ಕೊಂಡು ಬಂದಿರೋ ಒಂದು ಜೀನ್ಸ್ ಮೇಲೆ ಅವ್ರಿಗೆ ಕಣ್ಣು ಬೀಳುತ್ತೆ. ಅವ್ರು ಜೋರಾಗಿ ನಕ್ಬಿಡ್ತಾರೆ. ಹಾಂ, ಏನು ಪುಟ್ಟ, ಏನು? ಅವಳು ಸುಮಾರು 15-16 ವರ್ಷ, ಅಂದರೆ ಕಾಲೇಜು, ಈ 10th ಮುಗಿದು ಕಾಲೇಜು ಅಥವಾ ಒಂದು ಟೀನೇಜ್ ಏನಿರುತ್ತಲ್ಲ, ಆ ಮಕ್ಕಳದ್ದು ಸ್ವಲ್ಪ ಡ್ರೆಸ್ ಸೆನ್ಸು ಒಂಥರ ಬೇರೆ ಬೇರೆ ಇರುತ್ತೆ. ನನಗೆ ಈ ಥರ ಡ್ರೆಸ್ ಹಾಕ್ಕೋಬೇಕು, ಆ ಥರ ಡ್ರೆಸ್ ಹಾಕ್ಕೋಬೇಕು ಅಂತ. ಅವ್ರು ಇಲ್ಲಿ ಎರಡೂ ಕಡೆ ಆ ಮಗಳಿಂದು ಮೊಮ್ಮಗಳಿಂದು ಈ ಮಂಡಿ ಏನು ಜಾಯಿಂಟ್ ಇರುತ್ತಲ್ವ, ಕಾಲು ಮೊಣಕಾಲು, ಅಲ್ಲಿ ಜೀನ್ಸು ಕಟ್ಟಾಗಿರುತ್ತೆ. ಅಂದರೆ ಅದು ಹರಿದಿದ್ದು ಹರ್ಕೊಂಡಿರುತ್ತೆ. ಅದು ಪ್ಯಾಷನ್ನು, ಈಗಿನ ಮಕ್ಕಳಿಗೆ ಅದು ಪ್ಯಾಷನ್ನು, ಅಜ್ಜ ಅಜ್ಜಿಗೆ ಅದು ಗೊತ್ತಿರಲ್ಲ ಪ್ಯಾಷನ್ನು ಅಂತ. ಅವರ ಮೊಮ್ಮಗಳು ನೋಡ್ತಾರೆ, ಇದೇನೇ ಈ ಥರ ಹರಕು ಪ್ಯಾಂಟ್ ಹಾಕ್ಕೊಂಡು ಬಂದಿದೆಯಲ್ಲ ಪುಟ್ಟ. ನಾನು ಹವ್ಯಕ ಭಾಷೆಯಲ್ಲೇ ಇದನ್ನು ಮಾತಾಡ್ತೀನಿ. ಅಯ್ಯೋ ತಂಗಿ, ಇದೆಂತಿದೆ ಹರಕು ಪ್ಯಾಂಟ್ ಹಾಕಿ ಬಂಜಿಲೆ, ಎಂತ ಈ ನಮ್ನಿ ಇಷ್ಟು ಚಂದ ಚಂದ ಬಟ್ಟೆ ಇದ್ದರು ಹರಕು ಪ್ಯಾಂಟೆಲ್ಲ ಹಾಕಿ ಬತ್ತಿಲ್ಲ ತಂಗಿ, ಅಯ್ಯೋ ಎಂತ ನಮ್ನಿ ಹರಿದೋಜೆ, ಬೇರೆ ಪ್ಯಾಂಟ್ ಇತ್ತಿಲ್ಲೇನೆ ಹಾಕ್ಕೊಂಡು ಬಪ್ಪಲೆ ಅಂತ ಅಜ್ಜ ಅಜ್ಜಿ ಶಾಕಲ್ಲಿ ಕೇಳ್ತರು. ಆವಾಗ ಅಯ್ಯೋ ಅಜ್ಜ, ಇದು ಹರಕಲ್ಲ, ಇದು ಪ್ಯಾಷನ್ನು, ಈಗ ಈಗಿನ ಕಾಲದ ಪ್ಯಾಷನ್ನು, ಇದೆಲ್ಲ ಹರಕು ಹೇಳ್ತೀವಿಲ್ಲ ಅಜ್ಜ, ಇದು ಈಗ ಎಲ್ಲರೂ ಹಾಕ್ಯತ ಇಂಥದ್ದು ಪ್ಯಾಷನ್ನು ಗೊತ್ತಿದ್ದ ಅಂತ ಮೊಮ್ಮಗಳು ಹೇಳ್ತಾಳೆ. ತಂಗಿ, ಇದೆಂಥ ಫ್ಯಾಷನ್ನೇ? ಅಯ್ಯೋ, ಈ ನಮ್ನಿ ಎಲ್ಲ ಹಾಕಿತ್ತುನೆ ಮರೈತಿ, ಹಿಂಗಿದ್ದೆಲ್ಲ ಫ್ಯಾಷನ್, ಇದಕ್ಕೆ ಎಷ್ಟು ಕೊಟ್ಟಿದ್ದೆ ಅಂತ ಅಜ್ಜ ಕೇಳ್ತಾರೆ, ಅಜ್ಜ ಅಜ್ಜಿ ಕೇಳ್ತಾರೆ. ಆವಾಗ ಅವಳು ಹೇಳ್ತಾಳೆ, 2000 ರೂಪಾಯಿ ಕೊಟ್ಟಿದ್ದೆ ಅಜ್ಜ ಇದಕ್ಕೆ, ಗೊತ್ತಿದ್ದ? ಇಷ್ಟೆಲ್ಲ ಕೊಟ್ಟು ತಗಂಜಿ ಫ್ಯಾಷನ್ನು ನೀನು ಹೊರಕ್ಕೂ ಹೇಳ್ತೀಯಲ್ಲ ಅಂತ ಅವ್ರಿಗೆ ನಗು ಬರುತ್ತೆ. ಅವ್ರಿಗೆ ಗೊತ್ತಿರಲ್ಲ ಪಾಪ. ಅಯ್ಯೋ, 2000 ರೂಪಾಯಿ ಕೊಟ್ಟು ಇಂಥ ಪ್ಯಾಂಟ್, ಹರ್ಕ್ ಪ್ಯಾಂಟ್ ತಗಂಜಿ ತಂಗಿ, ನಿಂಗೆ ಎಂತ ಅಜ್ಜೆ, ನಮ್ಮನೇಲೇ ಇತ್ತಲ್ಲ ಬೇಕಾದಷ್ಟು ಪ್ಯಾಂಟು, ನಾನೇ ಅದನ್ನು ಹರ್ಕೊಡ್ತಿದ್ನಲ್ಲ ಎರಡೂ ಕಡೆನೂ. ಅಯ್ಯೋ, ನೀ ಅಂತ ಕದ್ರನ್ನೆಲ್ಲ ದುಡ್ಡು ಕೊಟ್ಟು ಇಷ್ಟೆಲ್ಲ ದುಡ್ಡು ಕೊಟ್ಟು ತಗೊಂಡು ಹೋಗಂತದೆ ಅಂತ ಇತ್ತೆ ಮರೈತಿ. ಮನೇಲೇ ಇದ್ದಿತ್ತಪ್ಪ ಒಂದು ಪ್ಯಾಂಟ್ ಹರ್ಕೊಂಡು ಹಾಕ್ಕೊಂಡು ಹೋದ್ರೆ ಬೇಕಾದ್ರೆ ಈಗ ಕೊಡ್ತಿ, ಬೇಕಷ್ಟಿದ್ದು ತಗ, ನಿಂಗೆ ಫ್ಯಾಷನ್ನಿಗೆ ಬೇಕು ಅಂದರೆ. ಇಂಥದ್ದೆಲ್ಲ ಫ್ಯಾಷನ್ನನ್ನೇ ಮರೈತಿ ಅಂತ ಅವ್ರಿಗೆ ಆಶ್ಚರ್ಯ ಆಗುತ್ತೆ, ನಗು ಬರುತ್ತೆ. ಆಮೇಲೆ ಮೊಮ್ಮಗನ ನೋಡ್ತಾರೆ, ಮೊಮ್ಮಗನ ಹೇರ್ ಕಟ್ಟು ಈ ಥರ ಎಲ್ಲ ಸ್ಟೈಲಾಗಿರುತ್ತೆ. ಈಗಿನ ಕಾಲದ ಮಕ್ಕಳು ಗೊತ್ತಲ್ವ, ಗಂಡು ಮಕ್ಕಳು ಹಾಗೆ ಹೇರ್ ಸ್ಟೈಲೆಲ್ಲ ಏನೇನೋ ಕಟಿಂಗ್ ಮಾಡ್ತಾರೆ. ಆ ಥರ, ಅಯ್ಯೋ ತಮ್ಮ, ಇದೆಂತ ನಮ್ನಿ ಕಟಿಂಗ್ ಮಾಡಿಸ್ಕೆ ಬಂಜಿಯೋ, ಅಯ್ಯೋ ಎಂತ ಈ ನಮ್ನಿ ಕೂದಲು ಕಟಿಂಗ್ ಮಾಡಿಸಿದ್ಯೋ, ಅಯ್ಯೋ ಇದು ಎಲ್ಲಿಂದ ಈ ನಮ್ನಿ ಫ್ಯಾಷನ್, ಇದೆಂಥ ಫ್ಯಾಷನ್ನ ಮಾರಾಯ, ಥೋ ತಮ್ಮ. ಅಯ್ಯೋ ಅಜ್ಜಿ ನಿಂಗೆ ಗೊತ್ತಿಲ್ಲ, ಇಷ್ಟು ಚಂದ ಇದೆಲ್ಲ ಫ್ಯಾಷನ್ ಈಗ ಎಲ್ಲದು ಅಂತ ಮೊಮ್ಮಗ ಅಜ್ಜಿಗೆ ತಿಳಿಸಿ ಹೇಳೋದು. ಈ ಥರ ನಡೀತಾ ಇರುತ್ತೆ. ಆಮೇಲೆ ಮರುದಿವಸ ಫಂಕ್ಷನ್ನಿಗೆ ಬೆಳಗ್ಗೆ ಬೇಗ ಎದ್ದು ಮೊಮ್ಮಕ್ಕಳಿಗೆ ಹೇಳ್ತಾರೆ, ತಂಗಿ ನೀನು ಮೊದಲೇ ನಾಳೆ ಬೆಳಗ್ಗೆ ಬೇಗ ಎದ್ಕೊಂಡು ಸ್ನಾನ ಮಾಡ್ಕೊಂಡು ಕೂತ್ಬಿಡು ಅಂತ. ಆಮೇಲೆ ಬೆಳಗ್ಗೆ ಮರುದಿವಸ ಹಬ್ಬದು ಫಂಕ್ಷನ್ ಎಲ್ಲ ಗೆಸ್ಟ್ ಬರೋಕ್ಕಿಂತ ಮೊದಲೇ ಎದ್ದು ಅವಳು ಸ್ನಾನ ಮಾಡ್ಕೊಬಿಡ್ತಾಳೆ. ಸ್ನಾನ ಮಾಡ್ಕೊಂಡ್ಮೇಲೆ, ತಂಗಿ ಚಂದ ಮಾಡಿ ಇವತ್ತು ಆ ನಮ್ನಿ ಹರ್ಕ್ ಪ್ಯಾಂಟೆಲ್ಲ ಹಾಕ್ಕೊಳ್ಳೋಣ ತಿಳ್ತ, ನೆಂಟರೆಲ್ಲ ಬತ್ತ, ಅಚ್ಚಿಚ್ಚೆ ಮನೆಯ ಊರು ಕೆರೆಯವು ಮತ್ತು ನೆಂಟರು ಎಲ್ಲ ರಾಶಿ ಜನ ಬತ್ತ, ನೀ ಹರ್ಕ್ ಪ್ಯಾಂಟೆಲ್ಲ ಹಾಕ್ಕೊಂಡು ಕೂತ್ಕೊಳ್ಳೋಡ ಮತ್ತು ನೆಗೆಯಾಡ್ತ. ಅವ್ರಿಗೇನು ಗೊತ್ತು, ಎಲ್ಲ ಮನೆಯಲ್ಲೂ ಮಕ್ಕಳು ಈಗಿನ ಕಾಲದಲ್ಲಿ ಈ ಥರದ್ದು ಜೀನ್ಸ್ ಎಲ್ಲ ಸ್ವಲ್ಪ ಹರಿದಿರುವಂಥದ್ದು ಫ್ಯಾಷನ್ನು, ಎಲ್ಲರ ಮನೆ ಮಕ್ಕಳು ಹಾಗೆ ಹೊರಗಡೆ ಇರೋರು ಹಾಕ್ಕೊಳ್ತಾರೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಅವರು ಅಯ್ಯೋ ಅವರೆಲ್ಲ ನಗ್ತಾರೆ ಮತ್ತು ಏನಾದರೂ ಹೇಳ್ಕೊಳ್ತಾರೆ, ನೀವು ಆ ಥರ ಹಾಕ್ಕೋಬೇಡ ಅಂತ ಹೇಳ್ತಾರೆ. ಅಡ್ಡಿಲ್ಲ ಅಜ್ಜಿ, ನಾನು ಇವತ್ತೆಲ್ಲ ಹಾಕೆತ್ನಿಲೆ, ಹಬ್ಬದ ದಿವಸ ಎಲ್ಲ ನಾ ಅಂತ ಹಾಕೆತ್ನಿಲೆ, ನಂಗೆ ಗೊತ್ತಿದ್ದೆ ಅಜ್ಜಿ, ನಾ ಚೂಡಿದಾರ ತಂಜಿ ಅಂತ ಚೂಡಿದಾರ ಹಾಕ್ಕೋತಾಳೆ. ಆಮೇಲೆ ಚೂಡಿದಾರ ಹಾಕ್ಯ ತಂಗಿ ಚಂದ ಮಾಡಿ ಸರ ಬಳೆ, ಆಮೇಲೆ ಹಣೆಗಿಟ್ಗಳ, ಮತ್ತು ನೋಡು ಬೋಳ್ ಹಣೆಲೆಲ್ಲ ಇಟ್ಕೊಳ್ಳಡ, ಬೋಳ್ ಹಣೆಲೆಲ್ಲ ಇದ್ರೆ ನೋಡು ಚಂದ ಕಾಣಿಸ್ತಿಲ್ಲ, ಮತ್ತು ಹಣೆಗಿಟ್ಗಳವು ದಿವಸ ಎಲ್ಲ ನಿಂಗೆ ಇಪ್ಪಂಗಿರಡಿ ಅಂತ ಅಜ್ಜಿ ತಿಳಿಸಿ ಹೇಳ್ತಾಳೆ. ಆಮೇಲೆ ಅಡ್ಡಿಲ್ಲ ಅಜ್ಜಿ, ನಾನು ಎಲ್ಲ ನೋಡು ಎಷ್ಟು ಚಂದ ತಯಾರಾಕೈತಿ ಅಂಥೇಳಿ ಸ್ನಾನ ಮಾಡಿ ಬಂದು ಕೈಗೆ ಬಳೆ ಹಾಕ್ಕೊಂಡು ಚಂದ ಮಾಡಿ ಹಣೆಗಿಟ್ಕೊಂಡು, ಆಮೇಲೆ ಮತ್ತೆ ತಂಗಿ ನೀನು ಜಡೆನೂ ಅಷ್ಟೇ ಹಾಗೆಲ್ಲ ಕೂದಲೆಲ್ಲ ಬಿಚ್ಕೊಂಡೆಲ್ಲ ಇರಡ, ಚಂದ ಕಾಣಿಸ್ತಿಲ್ಲ, ಕೂದಲೆಲ್ಲ ಬಿಚ್ಕೊಂಡು ಇಪ್ಪಲಾಗ ಹಾಗೆಲ್ಲವ, ಚಂದ ಮಾಡಿ ಜಡೆ ಹಣ್ಕ, ಇಲ್ಲದೆ ಹೋದರೆ ಒಂದು ರಬ್ಬರ್ ಹಾಕಿ ಜುಟ್ಟಾದರೂ ಮಾಡ್ಕ್ಯ, ಚಂದ ಮಾಡಿ ಕೂದಲು ಬಾಚಿಗೆ ಬಿಡಿ, ಹಾಗೆಲ್ಲ ಕೂದಲೆಲ್ಲ ಬಿಚ್ಕೊಂಡಿರಡ. ಎಲ್ಲರ ಮನೇಲೂ ಅಜ್ಜ ಅಜ್ಜಿ ಹೀಗೆ ಅಲ್ವಾ ಅಂತ ಅವರಿಗೇನು ನಮ್ಮ ಒಂದು, ಈಗ ನಾನು ಹವ್ಯಕಳು ಅಂತ ಹವ್ಯಕರ ಮನೆ ಅಂತಲ್ಲ, ಆಲ್ಮೋಸ್ಟ್ ಎಲ್ಲರ ಮನೇಲೂ ಈ ಥರದ್ದು ಪದ್ಧತಿ ಇದ್ದೇ ಇರುತ್ತೆ.
ಸ್ವಲ್ಪ ಈಗಿನ ಮಾಡ್ರೇಷನ್ನವರು ಈಗಿನ ಮಾಡರ್ನವರು ಮಕ್ಕಳು ಸ್ವಲ್ಪ, ಈಗಿನ ಜನ್ರೇಷನ್ ಮಕ್ಕಳು ಸ್ವಲ್ಪ ಚೇಂಜು, ಸ್ವಲ್ಪ ಫ್ಯಾಷನ್ನಲ್ಲಿ ಇರ್ತಾರೆ. ಆದರೆ ಮೊದಲಿನ ಜನ್ರೇಷನ್ ಅವರಿಗೆ ಇವೆಲ್ಲ ಅಷ್ಟೊಂದು ಗೊತ್ತಿರಲ್ಲ. ಅವರು ಹಣೆಗಿಟ್ಕೊಳ್ಳದೆ ಇರಬಾರ್ದು ತಂಗಿ, ಮನೆಗೆ ಬಂದಾಗ ಹಣೆಗಿಟ್ಕೊಳ್ಳದೆ ಇರಡ ಅಂತ ಹೇಳಿ, ಮತ್ತು ಅವರಿಗೇನು ಚೆನ್ನಾಗಿ ಅನ್ಸಲ್ಲ, ಬೋಳ್ ಹಣೆ ಹಾಗೆಲ್ಲ ಇಪ್ಪಲಾಗ ಅಂತ ಹೇಳ್ತಾರೆ. ಎಲ್ಲರೂ ಮೊಮ್ಮಕ್ಳಿಗೆ ಇದೇ ಹೇಳೋದು, ನೀವು ಹಣೆಗಿಟ್ಗ, ಕೈಗೆ ಬಳೆ ಹಾಕ್ಕೊಂಡು ಚಂದ ರೆಡಿ ಹಾಕ್ಕೊಂಡಿರು, ಆಮೇಲೆ ನೀನೇ ಎಲ್ಲರಿಗೂ ಆಸರಿಗೆ ಕೊಡೋ ಗೊತ್ತಿದ್ದ ಯಾರ್ಯಾರಿಗೆ ಅಂತಂತಿದ್ದು ಎಲ್ಲ ಮಾಡಿಡ್ತಾ ಇಲ್ಲಿ ಪಾನಕ ಎಲ್ಲ ಮಾಡಿಡ್ತೀವಲ್ಲ, ಎಲ್ಲರಿಗೂ ನೀನೇ ತಗೊಂಡೋಗಿ ಕೊಡೋ, ಕುಡಿಯಲೆಲ್ಲ ಎಲ್ಲರನ್ನೂ ಮಾತಾಡ್ಸೋ, ಬಂದವ್ರನ್ನ ಚಂದ ಮಾಡಿ, ಆಮೇಲೆ ಎಲ್ಲರಿಗೂ ಕುಡಿಯಲೆಲ್ಲ ಆಸರಿಗೆಲ್ಲ ತಗೊಂಡೋಗಿ ಕೊಡು, ಚಂದ ಮಾಡಿ ಅಂತ ಹೇಳ್ತಾ, ಮತ್ತು ಯಾರನ್ನೂ ಮಾತಾಡ್ಸೋದೆಲ್ಲ ಇಪ್ಪಲಾಗ, ಅದಕ್ಕೆ ಬೆಳಗಿಂದನೇ ಚಂದ ರೆಡಿ ಹಾಕ್ಕೊಂಡು ಕೂತ್ಕೊಂಡಿರು. ಆಮೇಲೆ ಆ ಹುಡುಗನಿಗೂ ಅದೇ ಹೇಳೋದು, ತಮ್ಮ ನೀನು ಬೇಗ ಸ್ನಾನ ಮಾಡ್ಕೊಂಡು ಕೂತ್ಕೊಳ್ಳೋ, ಆ ನಮ್ನಿ ವ್ಯಾಷದ ಮಂಡೆ ಎಲ್ಲ ಕೂದಲೆಲ್ಲ ಮಾಡ್ಕೊಂಡು ಬಂಜೆ ಚಂದ ಮಾಡಿ ಅಂಗಿ ಪ್ಯಾಂಟ್ ಹಾಕ್ಕೊಂಡು ಕೂತ್ಕೊ, ಪ್ಯಾಂಟ್ ಇಲ್ಲದೆ ಇದ್ರೆ ನೀನು ಲುಂಗಿ ಹಾಕಿ ಉಟ್ಕೊಳಕ್ಕಾಗಿತ್ತು, ಲುಂಗಿ ಉಟ್ಕೊತಿಲ್ಲ ಅಂದರೆ ಒಂದು ಚಂದ ಅಂಗಿ ಚಡ್ಡಿಯರು ಹಾಕ್ಕೊಳ್ಳೋ ತಿಳ್ತಾ. ಈಗಿನ ಮಕ್ಕಳು 3/4 ಹಾಕ್ಕೊಳ್ತಾರೆ ಜಾಸ್ತಿ ಆ ಥರದ್ದು. ಮತ್ತು ಚಂದ ಮಾಡಿ ರೆಡಿ ಹಾಕ್ಕೊಂಡು ಕೂತ್ಕೊಬಿಡು, ಬೇಗ ಸ್ನಾನ ಮಾಡ್ಕೊಬಿಡಿ ಎಲ್ಲರೂ, ಅವು ನೆಂಟರೆಲ್ಲ ಬರೋದ್ರೊಳಗೆ ಎಲ್ಲ ರೆಡಿ ಹಾಕ್ಕೊಂಡು ಕೂತ್ಬಿಡಿ. ಇದು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಹೇಳುವಂಥದ್ದು ಒಂದು. ಅಂದರೆ ಅಜ್ಜ ಅಜ್ಜಿ ನೋಡಿ ಎಷ್ಟು ಪ್ರೀತಿ ಮೊಮ್ಮಕ್ಕಳ ಮೇಲೆ. ಮೊಮ್ಮಕ್ಕಳು ಬಂದಿರೋದೇ ಒಂದು ಸಂಭ್ರಮ, ಮನೆಗೆ ಬಂದಿರ್ತಾರೆ. ಅವರಿಗೆ ಮೊಮ್ಮಕ್ಕಳೆಲ್ಲ ಬಂದುಬಿಟ್ರು ಅಂದರೆ ಅವ್ರು ಬೇಕಾದ್ರೆ 70 ವರ್ಷದವರಾಗಲಿ ಇನ್ನೂ 10 ವರ್ಷ ಚಿಕ್ಕವರಾಗ್ತಾರೆ, ಅಷ್ಟು ಆ್ಯಕ್ಟಿವ್ ಆಗಿಬಿಡ್ತಾರೆ ಅಜ್ಜಿ ಅಜ್ಜಂದರು. ಮೊಮ್ಮಕ್ಕಳು ಬಂದುಬಿಟ್ರು ಅಂದರೆ ಅವರು ನೆಲದ ಮೇಲೆ ಇರಲ್ಲ, ಅವ್ರಿಗೆ ಏನು ಹೇಳ್ತಾರೆ ಮೊಮ್ಮಕ್ಕಳು ಅದೆಲ್ಲ ಮಾಡಿ ತಿನ್ನಿಸೋದು ಅಜ್ಜ ಅಜ್ಜಿಯರದ್ದು ಒಂದು ಅವ್ರ ಪ್ರೀತಿಗೆ ಬೆಲೆನೇ ಇರಲ್ಲ. ಇದು ನಾನೀಗ ಹವ್ಯಕ ಭಾಷೆಯಲ್ಲಿ ಮಾತಾಡಿದ್ದೀನಿ, ಹವ್ಯಕರದ್ದು ಒಂದು ನಮ್ಮ ಕಡೆದು ಹೇಳಿದ್ದೀನಿ, ಆದರೆ ಇದು ಎಲ್ಲರ ಕಡೆನೂ ಈ ಥರ ಮಾಡೇ ಮಾಡ್ತಾರೆ. ನಾನು ನಮ್ಮ ಕಡೆ ಅಂತ ನಾನು ಒಂದು ಪರ್ಟಿಕ್ಯುಲರ್ ಆಗಿ ಹೇಳಿಲ್ಲ, ಯಾರೂ ಒಂದು ಏನು ಬೇರೆ ಥರ ತಿಳ್ಕೊಬೇಡಿ. ಮತ್ತು ನಿಮಗೆ ಇದು ಹೇಗೆ ಅನ್ನಿಸ್ತು ನಾನು ಹೇಳಿರೋದು, ನಿಮ್ಮಲ್ಲೂ ಈ ಥರ ಮಕ್ಕಳೆಲ್ಲ ಈ ಥರದ ಡ್ರೆಸ್ಸು ಈಗಿನ ಮಕ್ಕಳು ಹಾಕ್ಕೊಳ್ತಾರಾ ಅಂತ ತಿಳಿಸಿ, ಒಳ್ಳೆ ಕಾಮೆಂಟ್ ಹಾಕಿ ಫ್ರೆಂಡ್ಸ್. ಮತ್ತು ಫಸ್ಟ್ ಟೈಮ್ ಬಂದಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಇನ್ನೊಂದು ಸರಿ ಹೇಳ್ತೀನಿ, ನನ್ನ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ. ನಮ್ಮ ಹವ್ಯಕ ಭಾಷೆಯಲ್ಲಿ ನಾನು ಟ್ರೈ ಮಾಡಿದ್ದೀನಿ. ನಮ್ಮ ಹವ್ಯಕ ಅಜ್ಜ ಅಜ್ಜಿಯರು ಈ ಥರನೇ ಅವರೆಲ್ಲರೂ ಈಗಿನ ಕಾಲದವರು ಅದು ಅವ್ರಿಗೆ ಗೊತ್ತಿರಲ್ಲ, ಸ್ವಲ್ಪ ಇನ್ನೋಸೆಂಟ್ ಇರ್ತಾರೆ. ಹಳೆ ಕಾಲದವರು ಎಲ್ಲರೂ ಎಲ್ಲ ಕಡೆನೂ ಬಂತು, ಹವ್ಯಕರು ಅಂತಲ್ಲ, ಎಲ್ಲರ ಮನೇಲೂ ಅಜ್ಜ ಅಜ್ಜಿ ಅಂದರು ಅಂದರೆ ಮೊಮ್ಮಕ್ಕಳ ಮೇಲೆ ಜೀವನ ಇಟ್ಟಿರ್ತಾರೆ. ಸೊ ಅವರು ಒಂದು ಅವ್ರು ತಮ್ಮ ಈಗಿನ ಕಾಲದವ್ರು ಎಷ್ಟೇ ನೀವು ಫ್ಯಾಷನ್ ಕಲೀರಿ, ಆದರೆ ಸ್ವಲ್ಪ ನಮ್ಮ ಕಡೆದು ನಮ್ಮ ಮೊದಲಿನ ಪುರಾಣ ಒಂದು ಸಂಸ್ಕೃತಿಯನ್ನು ಬಿಡಬಾರ್ದು ಅಂತ ಅವರದ್ದೊಂದಿರುತ್ತೆ. ಸರಿ, ನಿಜವಾಗ್ಲೂ ಹೌದು, ಬಿಡಬಾರ್ದು. ನಮ್ಮ ಕಲ್ಚರ್ ನಮ್ಮ ಸಂಸ್ಕೃತಿಯನ್ನು ಯಾವ ಕಾಲಕ್ಕೂ ಬಿಡಬಾರ್ದು. ಅದರಲ್ಲಿ ನಾವು ಯಾವ ದೇಶದಲ್ಲಿ ಇರ್ತೀವಿ ಅಂದರೆ ಜೈಸಾ ದೇಶ್ ವೈಸಾ ಬೇಷ್ ಅಂತ, ನಾವು ಯಾವ ಕಡೆ ಇರ್ತೀವಿ ಆ ಕಡೆ ಇರಬೇಕು. ಆದರೆ ನಮ್ಮ ಮನೆಗೆ ಊರಿಗೆ ಹೋದಾಗ ಊರಲ್ಲಿ ಅಥವಾ ನಮ್ಮ ಒಂದು ಮನೆಯಲ್ಲಿ ಏನಾದರೂ ಒಂದು ಫಂಕ್ಷನ್ ನಡೀತಾ ಇರುವಾಗ ಖಂಡಿತ ಅದೇ ಥರನೇ ಇರಬೇಕು.
ಇದಕ್ಕೆ ಅದರ ನಾನು ಹಂಗೆ ಮಾಡಲ್ಲ, ನಾನು ಹಿಂಗೆ ಮಾಡಲ್ಲ ಅಂತ ಯಾವತ್ತೂ ಯಾವ ಮಕ್ಕಳು ಹೇಳಬಾರ್ದು. ಆ ಥರನೇ ಅಜ್ಜಿ ಅಜ್ಜಂದ್ರು ಹೇಗೆ ಹೇಳ್ತಾರೆ ಅದನ್ನು ಪಾಲಿಸ್ಕೊಂಡು ಹೋಗಬೇಕು. ಅಮ್ಮನ ಮಾತು ಕೇಳ್ಕೊಂಡು ಈ ಥರ ಮಾಡ್ಕೊಂಡು ಹೋಗಬೇಕು ಅಂತ ನನಗನ್ಸುತ್ತೆ. ನಾನು ಜಾಸ್ತಿ ಏನು ಹೇಳಿಬಿಟ್ಟೆ ಅನಿಸುತ್ತೆ, ಆಮೇಲೆ ಮತ್ತೇನು ಹೇಳಬೇಡಿ. Thank you friends, ಮತ್ತೆ ಸಿಗೋಣ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೈಪ್ ಕೊಡೋದನ್ನು ಮರಿಬೇಡಿ. ಹೈಪ್ ಅಂತ ಬರುತ್ತೆ, ಹೈಪ್ ಕೊಡಿ. Thank you friends, bye bye.